ಜಮಖಂಡಿ ಮುತ್ತಿನಕಂತಿ ಹಿರೇಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಸರಾ ಉತ್ಸವದ ನಿಮಿತ್ತ ಸದ್ವಿಚಾರ ಸಂಸ್ಕೃತಿಯ ಸಮಾಗಮ ಅಂತಕ್ಕಂಥ ವಿಶೇಷ ವಿಷಯದ ಮೇಲೆ ದಸರಾ ಉತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಗೆ ಸ್ವಾಗತವನ್ನ ಆತ್ಮೀಯರಾಗಿರ್ತಕ್ಕಂತಹ ರೈತನ ಕಾಯಕ ಹೇಗೆ ವ್ಯರ್ಥ ಹೋಗೋದಕ್ಕೆ ಸಾಧ್ಯ ಇಲ್ಲವೋ ಹಾಗೆ ಒಬ್ಬ ಸಾಧು ಸಂತರು ಮಹಾತ್ಮರು ಮಾಡಿರ್ತಕ್ಕಂಥ ಸಂಕಲ್ಪ ವ್ಯರ್ಥ ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಸಾಕ್ಷಿ ಯಾವುದಪ್ಪ ಅಂತಂದ್ರೆ ಈ ಮಠದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳು. ಯಾಕಪ್ಪ ಅಂತಂದ್ರೆ ಇದೇ ಅವರು ಒಂದು ಮಾತು ಸಲಹೆ ಕೊಡ್ಬೇಕಾದ್ರೆ ಮಾತನಾಡಬೇಕು ಒಂದು ಮಾತನ್ನು ಬಹಳ ಮಾರ್ಮಿಕವಾಗಿ ಮಾತಾಡಿದ್ರು. ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ವೇದಿಕೆಯನ್ನು ಹಂಚ್ಕೋಬೇಕಾದ್ರೆ ಯಾವ್ದಾದ್ರು ವೇದಿಕೆ ಇತ್ತಪ್ಪ ಅಂತಂದ್ರೆ ಅದು ಮುತ್ತಿನಕಂತಿ ಮಠದ ವೇದಿಕೆ ಅಷ್ಟೇ ಅಲ್ಲ. ಆತ್ಮೀಯ ಬಂಧುಗಳೇ, ದೊಡ್ಡ ದೊಡ್ಡ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಕುಂಕುಮಾರ್ಚನೆಯನ್ನು ಮಾಡಿಸಿ ರುದ್ರಾಭಿಷೇಕವನ್ನು ಮಾಡಿಸಿ ಹೋಮವನ್ನು ಭಾಗವಹಿಸೋದಕ್ಕೆ ಆಗೋದಿಲ್ಲ ಬಡವರಿಗೆ. ಅಂತ ಬಡವರು ಯಾವುದೇ ರೀತಿಯಾಗಿರ್ತಕ್ಕಂಥ ದಕ್ಷಿಣವನ್ನು ಕೊಡದೇ ಇದ್ರೂ ಸಹ ಅವರು ಇಲ್ಲಿ ಕುಂಕುಮಾರ್ಚನೆ ಒಳಗ, ರುದ್ರಾಭಿಷೇಕದೊಳಗ, ಅದರೊಂದಿಗೆ ಹೋಮ ಹವನಾದಿಗಳೊಳಗೆ ಬಂದು ಭಾಗವಹಿಸಬಹುದು ಅಂತ ಅನ್ನೋದಕ್ಕೆ ಯಾವ್ದಾದ್ರು ಕಾರಣೀಭೂತವಾಗ್ತಕ್ಕಂಥ ಮಠ ಇತ್ತಪ್ಪ ಅಂತಂದ್ರೆ ಅದು ಜಮಖಂಡಿ ಮಠ. ಅಂತ ಮಠದ ವಿಶೇಷತೆಯಲ್ಲಿ ನಾವು ನೀವೆಲ್ಲ ಭಾಗಿಯಾಗಿವಿ ಅಂತಂದ್ರೆ ನಮ್ದೇ ಪೂರ್ವಜನ್ಮ ಸುಕೃತದ ಫಲ ಅಂತ. ವಿವಿಧ ಸಾಧನೆಗಳನ್ನ ಗೈದಿರ್ತಕ್ಕಂತಹ ಸಾಧಕರುಗಳಿಗೆ ವಿಶೇಷವಾಗಿ ಗೌರವದ ಸ್ಥಾನಮಾನಗಳನ್ನು ಕಲ್ಪಿಸಿ ಅವರಿಗೆ ಸತ್ಕರಿಸಿ ಗೌರವಿಸುವ ವಾಡಿಕೆ ಶ್ರೀಮಠದಲ್ಲಿದೆ. ಅದರಲ್ಲೂ ವಿಶೇಷವಾಗಿ ಮುತ್ತಿನಕಂತಿ ಶ್ರೀಮಠದ ದಸರಾ ಮಹೋತ್ಸವ ಕಾರ್ಯಕ್ರಮ ಅಂತಂತಂದ್ರೆ ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಯುವ ಬಳಗ ಆಗಿರ್ಬೋದು, ಮಹಿಳಾ ಬಳಗ ಆಗಿರ್ಬೋದು, ಜಮಖಂಡಿಯ ಸರ್ವ ಸಮಾಜದ ಗುರು ಹಿರಿಯರಾಗಿರ್ಬೋದು, ಸರ್ವರ ಸಮ್ಮುಖತ್ವದಲ್ಲಿ ಬಹಳ ಯಶಸ್ವಿಯಾಗಿ ಪ್ರತಿ ವರ್ಷ ದಸರಾ ಉತ್ಸವ ಶ್ರೀಮಠದಲ್ಲಿ ಜರುಗ್ತಾ ಬಂದಿದೆ. ಅದೇ ರೀತಿಯಾಗಿ ಈ ವರ್ಷವೂ ಸಹ ಹೋದ ವರ್ಷ ಏನು ಕಾರ್ಯಕ್ರಮಗಳನ್ನ ಮಾಡಿದ್ರು ಅದಕ್ಕಿಂತ ಸಡಗರ ಸಂಭ್ರಮದಿಂದ ಈ ವರ್ಷ ದಸರಾ ಹಬ್ಬವನ್ನು ಆಚರಣೆ ಮಾಡೋಣ ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ಅದರೊಂದಿಗೆ ವಿಶೇಷವಾಗಿ ಕುಂಕುಮಾರ್ಚನೆ, ಹೋಮ, ಹವನ, ಮಹಾರುದ್ರ ಮೂರ್ತಿಗೆ ಮಹಾರುದ್ರಾಭಿಷೇಕಗಳನ್ನ ಮಾಡುವುದರ ಮುಖೇನ ಲೋಕ ಕಲ್ಯಾಣಾರ್ಥವಾಗಿ ಇದೆಲ್ಲವನ್ನ ಮಾಡೋಣ ಅಂತಕ್ಕಂತಹ ಮಹಾಕರಿಪ ಮಹಾಪರಿಕಲ್ಪನೆ ಪರಮ ಪೂಜ್ಯರದಿರೋದರಿಂದ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪೂರ್ವಭಾವಿ ಸಭೆಯನ್ನ ಕರೆದಿದ್ದು, ಈ ಪೂರ್ವಭಾವಿ ಸಭೆಗೆ ಈಗಾಗಲೇ ಆತ್ಮೀಯರು ಸ್ವಾಗತವನ್ನು ಕೋರಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ತುಂಬ ಹಾರ್ದಿಕ ಸ್ವಾಗತವನ್ನು ಕೋರಿ ಸಂಪೂರ್ಣವಾಗಿರ್ತಕ್ಕಂಥ ವಿಷಯವನ್ನ ಪರಮ ಪೂಜ್ಯರು ತಮ್ಮೊಂದಿಗೆ ಹಂಚಿಕೊಳ್ತಾರೆ.